ಕರ್ನಾಟಕ ರಾಜ್ಯದ ಎಲ್ಲ ಟೂರಿಸ್ಟ್ ಮತ್ತು ನೈಟ್ ಟ್ರಾವೆಲ್ಸ್ ಓಡಿಸುವಂಥ ಬಸ್ ಮಾಲೀಕರಿಗೆ ನಮಸ್ಕಾರ. ಏನು ಕಳೆದ ವಾರ ಕೇರಳದಲ್ಲಿ ನಮ್ಮ ವಾಹನಗಳನ್ನು ತಡೆದು ನಮ್ಮ ವಾಹನಗಳ ಡ್ರೈವರ್ಗಳಿಗೆ ಹೊಡೆಯುವಂಥದ್ದಾಗಿರ್ಬೋದು, ಕಲ್ಲು ತೂರಾಟ ಮಾಡುವಂಥದ್ದು ಘಟನೆ ನಡೆದಿತ್ತು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಸೀರಿಯಸ್ ಆಗಿ ತೆಗೆದುಕೊಂಡು ಇದನ್ನು ನಮ್ಮ ಕರ್ನಾಟಕ ರಾಜ್ಯ ಮಂತ್ರಿಗಳಿಗೆ, ಕರ್ನಾಟಕ ರಾಜ್ಯ ನಮ್ಮ ಕಮಿಷನರ್ಗೆ, ಟ್ರಾನ್ಸ್ಪೋರ್ಟ್ ಕಮಿಷನರ್ ಅವ್ರಿಗೆ ದೂರನ್ನು ಸಲ್ಲಿಸಿದ್ವಿ. ಹಾಗೆ ನಮ್ಮ ಮಂತ್ರಿಗಳನ್ನು ಕೇರಳ ರಾಜ್ಯದ ಇವರನ್ನು ಮಾತಾಡಬೇಕು ಅಂತ ಕೂಡ ಕೇಳಿದ್ವಿ. ನಮ್ಮ ಸಾರಿಗೆ ಆಯುಕ್ತರು ಈ ಬಗ್ಗೆ ಒಂದು ಕ್ರಮವನ್ನು ಜರುಗಿಸಿ ಮಾತಾಡಿದ್ದಾರೆ ಅಂತ ಇನ್ಫಾರ್ಮೇಷನ್ ಬಂದಿದೆ. ಹಾಗೆ ಇದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ನಮ್ಮ ಹೋರಾಟ ಕೂಡ ಮಾಡ್ತೀವಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ನಾವು ಕೊಟ್ಟಿದ್ವಿ. ಸೊ ಇದರ ಬಗ್ಗೆ ಈಗ ಬಂದ ಮಾಹಿತಿ ಏನು ಅಂತಂದರೆ, ಕೇರಳದಲ್ಲಿ ಇನ್ನು ಮುಂದೆ ಆ ರೀತಿಯಲ್ಲಿ ಯಾವುದು ಏನು ಹಿಂದೆ ನಡೆದಂಥ ಘಟನೆ ಆಗದಂತೆ, ಮರುಕಳಿಸದಂತೆ ನಾವು ನೋಡ್ಕೊಳ್ತೀವಿ ಅನ್ನುವಂಥ ಒಂದು ಆಶ್ವಾಸನೆಯನ್ನು ಕೇರಳ ರಾಜ್ಯದ ಕೆಲವು ಸಂಘಟನೆಗಳ ಅಧ್ಯಕ್ಷರುಗಳು ಕೂಡ ಕರೆ ಮಾಡಿ ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅದು ಒಂದು ತಮಗೆ ಇನ್ಫಾರ್ಮೇಷನ್ ತಿಳಿಸ್ಬೇಕು, ಮಾಹಿತಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟಿದ್ದಾಗಿದೆ. ಇದನ್ನು ದೊಡ್ಡ ಮಟ್ಟದಲ್ಲಿ ಕೇರಳದಲ್ಲಿ ಮತ್ತು ನಮ್ಮ ರಾಜ್ಯದ ಕೆಲವು ಇಂಗ್ಲೀಷ್ ಮಾಧ್ಯಮಗಳು ಕೂಡ ಪ್ರಕಟಿಸಿವೆ. ಅದರ ಕಾಪಿಯನ್ನು ಕೂಡ ಹಾಕ್ತಾ ಇದ್ದೀವಿ. ಯಾರೂ ಕೂಡ ವಿಚಲಿತಗೊಳ್ಳುವಂಥ ಪರಿಸ್ಥಿತಿ ಇಲ್ಲ. ತಮಗೆ ಬೇಕಾದಾಗ ಅಲ್ಲಿ ಕೇರಳ ರಾಜ್ಯದಲ್ಲಿ ಕೇರಳದ ಅಸೋಸಿಯೇಷನ್ ಸಂಘದ ಅಧ್ಯಕ್ಷರುಗಳು ಕೂಡ ನಮಗೆ ನಮ್ಮ ಬೆಂಬಲಕ್ಕೆ ಇರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಕೊಟ್ಟಿರೋ ಆಶ್ವಾಸನೆಯನ್ನು ತಮಗೆ ರೀಚ್ ಮಾಡಿಸ್ಬೇಕು ಅನ್ನೋ ಕಾರಣದಿಂದ ಈ ವಿಡಿಯೋ ಮೂಲಕ ತಮಗೆಲ್ರಿಗೂ ಈ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.